Hi ಎಲ್ರಿಗೂ, Radha's youtube channel viewers ಎಲ್ರಿಗೂ ಹಾಯ್ ಅಂತ ತಿಳಿಸ್ತಾ ಇದ್ದೀನಿ. And I hope everyone are doing well. ಇವತ್ತು ನಾನು ಒಂದು ಕ್ಯಾಮ್ರಾ ತೊಗೊಂಡಿದ್ದೆ ಅಮೆಝಾನ್ ಅಲ್ಲಿ, ಅದನ್ನ ರಿವ್ಯೂ ಮಾಡೋಣ ಅಂತ ಅನ್‌ಬಾಕ್ಸಿಂಗ್ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಕ್ಯಾಮ್ರಾ ಬಂದ್ಬಿಟ್ಟು Instax mini twelve ಅಂತ. ಆ, ಇದ್ರ ಪ್ರೈಸ್ ಬಂದ್ಬಿಟ್ಟು almost nine K, that is eight thousand nine hundred ninety nine rupees. So ಇವಾಗ ಅನ್ಬಾಕ್ಸ್ ಮಾಡಿದ ಫಸ್ಟ್ ನನಗೆ ಪೌಚ್ ಕೊಟ್ಟಿದ್ದಾರೆ, ಲೈಕ್ ಇದು complete set actually, just not just camera. So ಪೌಚಿಗೆ ಒಂದು ಚೈನ್ ಕೂಡ ಇದೆ, ಸೊ that sling bag ಥರನೂ ಹಾಕೋಬೋದು. ಸೊ ವೆರಿ ಕ್ಯೂಟ್, ನಂಗೆ ಲ್ಯಾವೆಂಡರ್ ಕಲರ್ ತುಂಬ ಇಷ್ಟ ಆಯಿತು, ಸೊ ನಾನು ಅದು ತೊಗೊಂಡೆ. ಸೊ ಇದು ಮೇನ್ ಬಾಕ್ಸ್, ಇದರಲ್ಲೇ ಕ್ಯಾಮ್ರಾ ಇಟ್ಟಿರೋದು. ಸೊ ವೆರಿ ಕೇರ್ಫುಲ್ಲಾಗಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಇದೊಂದು ಟ್ಯಾಗ್ ಸಹ ಕೊಟ್ಟಿದ್ದಾರೆ, ಅಲ್ಲಿ ಶೋ ಅದನ್ನ ಹೆಂಗೆ ಹಾಕೊಬೋದು ಅಂತ. ಸೊ ಕ್ಯಾಮ್ರಾನ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಸೇಫಾಗಿ ಕಳಿಸ್ತಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸೊ ಇದು ಬಂದುಬಿಟ್ಟು front look of the camera. ಇಲ್ಲಿ ಹಿಂದ್ಗಡೆ ನಾವು ಶೀಟ್ಸ್ ಎಲ್ಲ ಹಾಕೊಳ್ಳೋಕ್ಕೆ ಇದೆ ಸಾಕೆಟು. ಸೊ ನೆಕ್ಸ್ಟು ಇದೊಂದು ಸೆಟ್ ಆಫ್ ಕ್ಲಿಪ್, ಒಂದು ಥ್ರೆಡ್ ಕೊಟ್ಟಿದ್ದಾರೆ and pouch for all the stickers. So ನಾವು ಹ್ಯಾಂಗ್ ಮಾಡ್ಕೊಂಡು ಅದನ್ನ ಡೆಕೋರೇಟಿವ್ ಆಗಿ ಹ್ಯಾಂಗ್ ಮಾಡಿ ಬ್ಯಾಕ್ ಡ್ರಾಪ್ ಆಗಿ ಯೂಸ್ ಮಾಡ್ಬೋದು. ನಾನು ಮುಂದಿನ ವೀಡಿಯೋಸಲ್ಲಿ ದಿನಗಳಲ್ಲಿ ಅದನ್ನ ಹಾಕ್ತಾ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು ಟ್ವೆಂಟಿ ಪೇರ್ಸ್ ಆಫ್ ಶೀಟ್ಸ್ ಇರುತ್ತೆ, ಅಂದರೆ ರೀಲ್ ಥರ ಹೇಗಿರುತ್ತೋ ಅದೇ ಥರ. ಸೊ ಈ ಕ್ಯಾಮ್ರಾ ಬಂದ್ಬಿಟ್ಟು ಇನ್ಸ್ಟೆಂಟ್ ಫೋಟೋಸ್ ಅಲ್ವಾ, ಸೊ ಒನ್ ಪ್ಯಾಕಲ್ಲಿ ಟೆನ್ ಇರುತ್ತೆ. ಸೊ ಒನ್ ಬಾಕ್ಸಲ್ಲಿ ಟೂ ಬಾ ಪ್ಯಾಕ್ ಇರುತ್ತೆ. So each pack has ten sheets, total twenty ಇರುತ್ತೆ ಕಂಬೈನ್ಡ್. ಆ ಥರ ಎರಡು ಬಾಕ್ಸ್ ಕಳಿಸಿದ್ದಾರೆ, ಟೋಟಲ್ ಫಾರ್ಟಿ ಶೀಟ್ಸ್ ಆಯಿತು ನಮಗೆ. So worth paying nine K ಅನಿಸ್ತು ನನಗೆ. ನಾನು ಅದನ್ನೇ ತೋರಿಸ್ತಾ ಇದ್ದೀನಿ ಎಷ್ಟು ಕೊಟ್ಟಿದ್ದಾರೆ ಅಂತ. ಸೊ ಇದನ್ನೆಲ್ಲ ಹೇಗೆ ಹಾಕೋದು, ಒನ್ ಬೈ ಒನ್ ಹಾಕೋಣ. ಶೆಲ್ ಎಲ್ಲ ಕೊಟ್ಟಿದ್ದಾರೆ, ಸೊ ಇದಕ್ಕೆ ಶೆಲ್ಲಿಂದ ವರ್ಕ್ ಆಗಿ ಮಾಡಿಸ್ಬೋದು, ಚಾರ್ಜಿಂಗ್ ಎಲ್ಲ ಏನು ಬೇಡ. ಸೊ let's see ಹೇಗೆ ಇದನ್ನ ನಾನು ಹಾಕಿ ಕ್ಯಾಪ್ಚರ್ ಮಾಡಿದೆ ಅಂತ. ಸೊ ಇದು ಓಪನ್ ಮಾಡಿದ್ನಲ್ಲ, ಇಲ್ಲೇ ನಾವು ಶೀಟ್ಸ್ ಹಾಕೋದು. ನನಗೆ ಆ್ಯಕ್ಚುಲಿ ಹೇಗೆ ಯೂಸ್ ಮಾಡೋದಂತ ಐಡಿಯಾ ಸಹ ಇರಲಿಲ್ಲ, ಯೂಟ್ಯೂಬ್ ನೋಡ್ಕೊಂಡೆಲ್ಲ ಮಾಡಬೇಕು. ನಾನು ಅಲ್ಲಿ ಅವ್ರು ಕೊಟ್ಟಿದ್ರು ಶೆಲ್ ಅವರೇ ಸಹ, ಸೊ ಅದನ್ನ ಅಲ್ಲಿ ಹಾಕಬೇಕೇನೋ ಅಂತ ಚೆಕ್ ಮಾಡ್ತಿದ್ದೆ. ಬಟ್ ಯೂಟ್ಯೂಬ್ ವೀಡಿಯೋಸ್ ಬೇರೆ ಕಡೆ ರೆಫರ್ ಮಾಡಿ ಗೊತ್ತಾಯಿತು ಅದು ಅಲ್ಲೆಲ್ಲ ಬೇರೆ ಕಡೆ ಹಾಕೋದು ಅಂತ. ಸೊ ಇವಾಗ ಕ್ವಿಕ್ಕಾಗಿ ಓಪನ್ ಮಾಡಿ ಹೇಗೆ ಹಾಕೋದು ಅಂತ ನೋಡೋಣ. ಎಲ್ಲಿ ಸಾಕೆಟ್ ಕೊಟ್ಟಿದ್ದಾರೆ ಅಂತ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಬೇರೆ ವೀಡಿಯೋಸಲ್ಲೂ ಸಿಗುತ್ತೆ, ಬಟ್ ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ ಅಲ್ಲಿ ಹಾಕಬೇಕಂತ, ಇನ್ನೂ ನೋಡ್ತಾನೆ ಇದ್ದೆ. ಆಮೇಲೆ ಗೊತ್ತಾಯಿತು ಇಲ್ಲಿ ಈ ಥರ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅಂತ. ಸೊ ಹಿಂಗೆ ರಿಮೋಟ್ ಶೆಲ್ಸ್ ಎಲ್ಲ ಹೇಗೆ ತೆಗಿತೀವಿ ಅದೇ ಥರ ಕ್ಯಾಪ್ ತೆಗ್ದು ಹಾಕ್ಬೋದು. ಸೊ ಅವ್ರು ಇಂಡಿಕೇಟರ್ ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ ಯಾವ ಕಡೆ ಪ್ಲಸ್ ಆ್ಯಂಡ್ ನೆಗೆಟಿವ್ ಇದೆ ಅಂತ. ಸೊ ಅದನ್ನು ನಾವು ಚೆಕ್ ಮಾಡಿ ಹಾಕ್ತಾ ಇದ್ದೀವಿ. ಸೊ ಎರಡು ಶೆಲ್ ಅವರೇ ಕೊಟ್ಟಿದ್ರು, ಅದನ್ನೇ ಯೂಸ್ ಮಾಡ್ಬೋದು. ಸೊ ಏನಾದರೂ ಶೆಲ್ ಬ್ಯಾಟ್ರಿ ಡೌನ್ ಆದರೆ ಹೊಸ ತೊಗೋಬೋದು. So I think this is the best way, ಯಾಕಂದರೆ ನಾವು ಏನಾದರೂ ಈ ಕ್ಯಾಮ್ರಾ ಬೇರೆ ಕಡೆ ಕ್ಯಾರಿ ಮಾಡ್ಕೊಂಡು ಹೋದಾಗ ಚಾರ್ಜರ್ ಬೇಸ್ಡ್ ಕ್ಯಾಮ್ರಾಸ್ ಆದರೆ ಚಾರ್ಜಿಂಗ್ ಪ್ಲಗ್ ಪಾಯಿಂಟ್ ಎಲ್ಲ ಹುಡ್ಕೋದು ಕಷ್ಟ ಆಗ್ಬೋದು. ಬಟ್ ಶೆಲ್ಸ್ ಕ್ಯಾರಿ ಮಾಡಿದ್ರೆ I think this is travel friendly ಆಗಿರುತ್ತೆ ಅಂತ. ಓಕೆ, ಇವಾಗ ವಾಪಸ್ ಹೇಗೆ ರೀಲ್ಸ್ ಹಾಕೋದು, ರೀಲ್ಸ್ ಅಂದರೆ ಈ ಶೀಟ್ಸ್ನ ಹೇಗೆ ಹಾಕೋದು ಅಂತ ನೋಡೋಣ. ಸೊ ಈ ಥರ ಆಲ್ರೆಡಿ ಅವ್ರು ಪ್ಯಾಕ್ಟಾಗಿ ಕೊಟ್ಟಿರ್ತಾರೆ. ಇಲ್ಲಿ ನೇಮ್ ಮೆನ್ಷನ್ ಆಗಿರುತ್ತೆ, ಅದು should it should face upwards, ಅಂದರೆ ಅದು ಮೇಲ್ಭಾಗ ಕಾಣಿಸ್ಬೇಕು. ಯೆಲ್ಲೋ ಕಲರ್ ಇಂಡಿಕೇಟರ್ ಏನಿದೆ ಅದು ಮೇಲ್ಭಾಗಕ್ಕೆ ಫೇಸಿಂಗ್ ಆಗಿರಬೇಕು. ಸೊ ಆ ಥರ ಇನ್ಸರ್ಟ್ ಮಾಡಬೇಕು. ತುಂಬ ಈಸಿ, ಜಸ್ಟ್ ನಾವು ಅಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡೋದಷ್ಟೇ. ಆ್ಯಂಡ್ ಡೋರ್ ತುಂಬ ಡೆಲಿಕೇಟ್ ಅಂತ ಅನ್ನಿಸ್ತು ನನ್ನ ಕೇಳಿದ್ರೆ. ಸ್ವಲ್ಪ ಮುರಿದೋಗುತ್ತೇನೋ ಅನ್ನೋ ಥರ ಫೀಲ್ ಆಯಿತು ನನಗೆ, ಬಟ್ ಅದು ಸ್ಟ್ರಾಂಗಾಗೇ ಇದೆ. ಆ್ಯಂಡ್ ಇದು ಝೂಮ್ ಇನ್ ಮಾಡೋಕ್ಕೆ ಕಂಪ್ಲೀಟಾಗಿ ಟೂ ಎಕ್ಸ್ವರೆಗೂ ಝೂಮ್ ಮಾಡ್ಬೋದು. ಆ್ಯಂಡ್ ನಂಗೆ ಟ್ಯಾಗ್ ಹಾಕೋಕ್ಕಾಗಿಲ್ಲ, ಸೊ ನಮ್ಮ ಮಮ್ಮಿ ಹಾಕ್ತಿದ್ದಾರೆ. ಇದು ಹಳೆ ನೋಕಿಯಾ ಫೋನ್ಸ್ ಎಲ್ಲ ಯಾವಾಗ ಟ್ಯಾಗ್ ಬರ್ತಿತ್ತು, ನಂಗೆ ಅದು ನಾಸ್ಟಾಲ್ಜಿಯಾ ಫೀಲ್ ಆಯಿತು. So but it's nice, grip ಆಗಿ ಇಟ್ಕೊಳ್ಳೋಕ್ಕೆ ಟ್ರಾ ಇದು ಕ್ಯಾರಿ ಫ್ರೆಂಡ್ಲಿ ಆಗಿದೆ ಈ ಟ್ಯಾಗ್ ಎಲ್ಲ ಕೊಟ್ಟಿರೋದು. ನಂಗಂತೂ ಟೋಟಲಿ ಇಷ್ಟ ಆಯಿತು. ಸೊ ಇವಾಗ ಟ್ರೈ ಮಾಡ್ತಾ ಇದ್ದೀವಿ ಒಂದು ಫೋಟೋ ತೆಗೆಯೋಣ ಅಂತ. ಇದು ಆರಾಮಾಗಿ ಕ್ಲಿಕ್ ಮಾಡ್ಬೋದು. ಸೊ ಫಸ್ಟ್ ಬ್ಲ್ಯಾಕ್ ಫೋಟೋ ಬಂತು, as you all can see.
ನೋಡಿದ್ರೆ ಬ್ಲ್ಯಾಕ್ ಕಲರ್ ಶೀಟ್ ಬಂದ್ಬಿಡ್ತು. ನಾನು ಇದೇ ಶೀಟ್ ಏನೋ ಫಸ್ಟ್ ಫೋಟೋ ಏನೋ ಅನ್ಕೊಂಡು ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟು ಎಲ್ಲಿ ಇದು ಫೋಟೋ ಬರ್ತಿಲ್ಲಲ್ಲ ಅಂತೆಲ್ಲ ನೋಡ್ತಿದ್ದೆ. ಫುಲ್ ಕಾಮಿಡಿ ಆಗೋಗ್ಬಿಟ್ಟಿತ್ತು. ಬಟ್ ಇದು ಆ್ಯಕ್ಚುಲಿ ಕವರ್ ಇರುತ್ತೆ. ಆ ಬಾಕ್ಸ್ ಏನಿರುತ್ತೆ ಟೆನ್ ಪ್ಯಾಕ್ದು, ಫಸ್ಟು ನಾವು ಕ್ಲಿಕ್ ಮಾಡಿದಾಗ ಬರೋದೇ ಬ್ಲ್ಯಾಕ್ ಶೀಟ್, ಲೈಕ್ ಅದು ಕವರ್ ಇರುತ್ತಲ್ಲ, ಆ ಕವರ್ ಬರುತ್ತೆ. ನೆಕ್ಸ್ಟ್ ಕ್ಲಿಕ್ ಮಾಡೋದ್ರಿಂದ ಶೀಟ್ ಪ್ರಿಂಟ್ ಆಗುತ್ತೆ. ಯೂಟ್ಯೂಬ್ ವಿಡಿಯೋ ನೋಡ್ಕೊಂಡು ಇದು ನಂಗೆ ರಿಯಲೈಸ್ ಆಯಿತು ಆಮೇಲೆ ಈ ಥರ ಅಂತ. ಸೊ ನೀವು ನೋಡ್ಬೋದು, ಫ್ಲಾಶ್ ಸಹ ಬಂತು ಕ್ಲಿಕ್ ಮಾಡಿದಾಗ. ಸೊ ಕ್ಲಿಕ್ ಆಗಿ ಒಂದು ವೈಟ್ ಶೀಟ್ ಇನ್ಸ್ಟೆಂಟ್ ಚೆಕ್ ಅಂತ ಹೇಗೆ ಬಂತು ನೀವೇ ನೋಡಿದ್ರಲ್ಲ. ಸೊ ಇದೊಂದು ಟೆನ್ ಸೆಕೆಂಡ್ಸ್ ಅಷ್ಟೇ, not even one minute, it's just ten seconds. Ten ಸೆಕೆಂಡ್ಸಲ್ಲಿ photo ಇದಾಗಿ ಬರುತ್ತೆ, ಡಾರ್ಕ್ ಆಗ್ತಾ ಹೋಗ್ತಾ ಬರುತ್ತೆ. ನಾವು ಅದನ್ನು ತೋರಿಸ್ತಾ ಇದೀವಿ ನೋಡಿ, ಎಷ್ಟು ಹಾಗೆ ಡಾರ್ಕ್ ಆಗ್ತಾ ಹೋಗ್ತಾ ಇದೆ ಅಂತ. ಸೊ ಕಂಪ್ಲೀಟ್ ಡೆವಲಪ್ ಆಗಿದೆ ಫೋಟೋ. ಅದೇನೋ ಟೂ ಡಾಟ್ಸ್ ಬಂದ್ಬಿಟ್ಟಿತ್ತು, ಅದು ಹೇಗೆ ಬಂತು ಅಂತ ನನಗೂ ಗೊತ್ತಿಲ್ಲ. ಮೇ ಬಿ ಫಸ್ಟ್ ಫೋಟೋ ಮಾತ್ರ ಹಂಗಾಯ್ತು ಅನ್ಸುತ್ತೆ. ಸೊ ಇದಾದ್ಮೇಲೆ ನಾವು ಇನ್ನೊಂದು ಫೋಟೋ ಕ್ಲಿಕ್ ಮಾಡಿದ್ವಿ, ಎಲ್ಲ ಫೋಟೋ ಹಾಗೆ ಆಗುತ್ತೆ ಅಂತ ಚೆಕ್ ಮಾಡೋಕ್ಕೆ. ಅದು ಆ ಥರ ಏನಾಗಲಿಲ್ಲ ನೆಕ್ಸ್ಟ್ ಫೋಟೋಸಿಂದ. ಇದೇನು ಗ್ಲಿಚ್ ಆಗಿತ್ತು ಅಂತ ನನಗೂ ಗೊತ್ತಿಲ್ಲ. ಮೇ ಬಿ ನಾನು ಬೇಗ ಚೇ ಶೇಕ್ ಮಾಡಿಬಿಟ್ಟೆ ಅದನ್ನ ಅಂತ ಅನ್ಸುತ್ತೆ. ಸೊ ಮಮ್ಮಿನೂ ಒಂದು ಫೋಟೋ ಹಿಡಿಯೋಣ ಹಿಡಿತೀನಿ ನಾನು ನೋಡ್ತೀನಿ ಅಂತ ಹೇಳ್ತಿದ್ರು. ಸೊ ಅವರು ಒಂದು ಫೋಟೋ ಹಿಡಿತಿದ್ದಾರೆ, ನೋಡೋಣ. ಇದು ಸೆಕೆಂಡ್ ಫೋಟೋ ಹಿಡಿದಿದ್ದೆ ನಾವು, ಅದು ಬ್ಲ್ಯಾಕ್ ಡಾಟ್ಸ್ ಬರುತ್ತಲ್ಲ ಅಂತ ನೋಡೋಕ್ಕೆ.
ಕ್ಯಾಮ್ರಾ ಹಿಂದ್ಗಡೆ ಇಂಡಿಕೇಟರ್ ಸಹ ಇರುತ್ತೆ, ಎಷ್ಟು ಶೀಟ್ಸ್ ಇನ್ನು ಮಿಕ್ಕಿದೆ ಅಂತ. ಒಂದು ಲೈಕ್ ಎಷ್ಟು ಕ್ಲಿಕ್ ಮಾಡ್ತೀವೋ ಅಷ್ಟು ಡಿಕ್ರೀಸ್ ಆಗ್ತಾ ಬರುತ್ತೆ.
ಯಾವ ಆ್ಯಂಗಲಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತೆಲ್ಲ ನೋಡಿ ನಮ್ಮ ಮಮ್ಮಿನೂ ಒಂದು ಫೋಟೋ ಕ್ಲಿಕ್ ಮಾಡಿದ್ರು. ಅವ್ರಿಗೂ ಒಂದು ಫ್ಲಾಶ್ ಬಂತು ಕ್ಲಿಕ್ ಮಾಡಿದಾಗ ನೀವು ನೋಡಿದೆ ಹಾಗೆ. ಸೊ ಇವಾಗ ಅವ್ರಿಗೂ ಎಷ್ಟು ಕ್ವಿಕ್ಕಾಗಿ ಅವ್ರದ್ದು ಫೋಟೋ ಜನ್ರೇಟ್ ಆಯಿತು. ನೋಡೋಣ ಅದು ಡೆವಲಪ್ ಆದಾಗ ಹೇಗೆ ಕಾಣುತ್ತೆ ಅಂತ. ಟೆನ್ ಸೆಕೆಂಡ್ಸ್ ಬಿಟ್ಟಾದ್ಮೇಲೆ ಶೇಕ್ ಮಾಡಬೇಕು. ಸೊ ಅದೇ ಥರ ಅವರು ಶೇಕ್ ಮಾಡಿಲ್ಲ ಇನ್ನು, ಇವಾಗ ಆಮೇಲೆ ಶೇಕ್ ಮಾಡಿ ಡೆವಲಪ್ ಆಗಿ ತೋರಿಸ್ತಾರೆ. ನೋಡಿ ಎಷ್ಟು ಡಾರ್ಕ್ ಆಗ್ತಾ ಇದೆ. ಆ್ಯಂಡ್ ತುಂಬ ಕ್ಲಾರಿಟಿ ಕೂಡ ಇದೆ. ಲೈಕ್ ಇನ್ ಡೀಟೇಲ್ ಪ್ರಿಸೈಸ್ ಆಗಿರಲ್ಲ ಫಾರ್ ಶೋರ್ ಮೊಬೈಲಲ್ಲಿ ಕ್ಲಿಕ್ ಮಾಡುವಷ್ಟು, ಬಟ್ ತಕ್ಕ ಮಟ್ಟಿಗಂತೂ ಕ್ಲಾ ಕ್ಲಿಯರ್ ಆಗಿ ಬರುತ್ತೆ picture, that I can assure. So ಎಷ್ಟು ಬೇಕಾದರೂ ಝೂಮ್ ಮಾಡಿಕೊಂಡು ವಾಪಸ್ ಶಟರ್ನ ಕ್ಲೋಸ್ ಮಾಡ್ಬೋದು ನಾವು ಕ್ಯಾಮ್ರಾದು. ನೋಡಿ ಅವ್ರು ಶೇಕ್ ಮಾಡಿದ್ರು ಒಂದು ಸ್ವಲ್ಪ ಬಿಟ್ಕೊಂಡಾದ್ಮೇಲೆ, ಸೊ that ಅದು ಡೆವಲಪ್ ಆಗಲಿ ಡಾರ್ಕ್ ಆಗಲಿ ಅಂತ.
ಕ್ಯಾಮ್ರಾ ಆ್ಯಕ್ಚುಲಿ ಬೇರೆ ಕಲರ್ಸಲ್ಲೂ ಅವೈಲೇಬಲ್ ಇದೆ, like sky blue and pink colour. But ನನಗೆ ಲ್ಯಾವೆಂಡರ್ ಕಲರ್ ಇಷ್ಟ ಆಯಿತು ಅಂತ ನಾನು ಇದನ್ನೇ ತೊಗೊಂಡೆ. ಇವಾಗ ನಾನು ಬ್ಯಾಗ್ ಹಾಕೊಂಡು I was just flaunting. ಕ್ಯಾಮ್ರಾನ ಅವ್ರು ಕೊಟ್ಟಿರೋ ಪೌಚಲ್ಲಿ ಹಾಕಿ ಸ್ಲಿಂಗ್ ಬ್ಯಾಗ್ನು ಅಟ್ಯಾಚ್ ಮಾಡಿ, ಅಂದರೆ ಸ್ಲಿಂಗ್ನ ಅಟ್ಯಾಚ್ ಮಾಡಿ ಬ್ಯಾಗ್ಗೆ I was just checking ಎಷ್ಟು ಕನ್ವೀನಿಯಂಟ್ ಆಗಿದೆ ಹಾಗೆ ಸುಮ್ಮನೆ ಜಸ್ಟ್ ಚೆಕ್ ಮಾಡ್ತಿದ್ದೆ. I hope everyone like this video. Please do like, share and comment. ನಿಮ್ಮ ಒಪಿನಿಯನ್ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲಿಂಕ್ ಬೇಕಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾವು ಕೊಡ್ತೀವಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ ಫಾರ್ ಮೋರ್ ಸಚ್ ವೀಡಿಯೋಸ್. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ವೀಡಿಯೋ ಅಲ್ಲ. ಸೊ ನಿಮ್ಗೆ ಬೇಕಂದರೆ ಡೈರೆಕ್ಟಾಗಿ ಅಮೆಜಾನ್ನಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ತಗೋಬೋದು ಈ ಪ್ರಾಡಕ್ಟ್ನ. Thank you for watching. Bye.